ಎಲ್ರಿಗೂ ನಮಸ್ಕಾರ. Shantala's Kairuchi ಚಾನಲ್ಗೆ ಸ್ವಾಗತ. ನಾನಿವತ್ತು ಬದನೆಕಾಯಿ ಭರ್ತ ಮಾಡ್ತಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ. ಬದನೆಕಾಯಿ ಭರ್ತ ಮಾಡೋಕ್ಕೆ ನಾನು ಒಂದು ಬದನೆಕಾಯಿ ಈ ಥರ ದೊಡ್ಡ ಬದನೆಕಾಯಿ ತೊಗೊಂಡಿದ್ದೀನಿ, ಒಂದು ಟೊಮೆಟೊ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು, ಹಸಿಮೆಣಸು ಇಷ್ಟು ತೊಗೊಂಡಿದ್ದೀನಿ. ಆಮೇಲೆ ಖಾರಕ್ಕೆ ಖಾರದ ಪುಡಿ, ಗರಂ ಮಸಾಲೆ ಹಾಕ್ತೀನಿ. ಈಗ ಈ ಥರ ಕಟ್ ಮಾಡ್ಕೋಬೇಕು ಮಿಡ್ಲಲ್ಲಿ, ಬಟ್ ಜಾರುತ್ತೆ, ಹುಷಾರಾಗಿರಬೇಕು. ಈಗ ಈ ಬದನೆಕಾಯಿ ಒಳಗಡೆ ಹಸಿಮೆಣಸು, ಈಗ ನಾವು ಇಲ್ಲಿ ಕಟ್ ಮಾಡಿದ್ದೀವಲ್ವ, ಇದ್ರ ಮೇಲೆ ಹಸಿಮೆಣಸು, ಒಂದು ಬೆಳ್ಳುಳ್ಳಿ ಈ ಥರ ಇಟ್ಕೋಬೇಕು. ಈ ಥರ ಎಲ್ಲೆಲ್ಲಿ ನಾನು ಈ ಥರ ಮಿಡ್ಲಲ್ಲಿ ಈ ಥರ ಪೀಸ್ ಮಾಡಿದ್ದೀನಲ್ವ, ಎಲ್ಲ ಕಡೆ ಈ ಥರ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಸುಡ್ತೀನಿ. ಈಗ ಹೀಗೆ ಈ ಥರ ಒಂದು ಸುಡೋ ಇದನ್ನು ತಗೊಂಡಿದ್ದೀನಿ. ಅದ್ರ ಮೇಲೆ ಈ ಬದನೆಕಾಯಿನ ಇಟ್ಟಿದ್ದೀನಿ. ಇದು ಎಲ್ಲ ಕಡೆ ಚೆನ್ನಾಗಿ ಸುಡಬೇಕು. ಈ ಥರ ಟರ್ನ್ ಮಾಡ್ತಾ ಇರಬೇಕು, ಎಲ್ಲ ಕಡೆ ಸುಡಬೇಕಲ್ವ, ಹಾಗಾಗಿ ಈ ಥರ ಮಾಡ್ತಾ ಇರಬೇಕು. ಮಾಡುವಾಗ ಸ್ವಲ್ಪ ಕೇರ್ ಆಗಿರಬೇಕು. ಈಗ ಈ ಬದನೆಕಾಯಿ ಸುಟ್ಟಾಯಿತು. ಒಂದು ಹತ್ತು ನಿಮಿಷ ಬೇಕು ಇದು ಸುಡೋಕ್ಕೆ. ಒಳಗೆಲ್ಲ ಚೆನ್ನಾಗಿ ಬೇಯಬೇಕಲ್ವ, ಹಾಗಾಗಿ ಈಗ ನಾವು ಇದರೊಳಗೆ ಹಸಿಮೆಣಸು ಹಾಕಿದ್ವಲ್ಲ, ಅದು ತೆಗಿಯೋಣ. ಹಸಿಮೆಣಸು ಬೆಳ್ಳುಳ್ಳಿ ಬಿಸಿ ಇರುತ್ತೆ, ನೋಡ್ಕೊಂಡು ಹುಷಾರಾಗಿ ತೆಗಿಬೇಕು. ಒಂದು ಸ್ಪೂನ್ನ ಸಹಾಯದಿಂದ ತೆಗಿಯೋಣ. ಈಗ ಹಸಿಮೆಣಸು ಬೆಳ್ಳುಳ್ಳಿನ ಒಂದು ಕುಟ್ಟಾಣಿಗೆ ಹಾಕೊಳ್ಳೋಣ. ಕುಟ್ಟಾಣಿಗೆ ಹಾಕ್ಕೊಂಡು ಚೆನ್ನಾಗಿ ಜಜ್ಜಿ ಇಟ್ಕೊಂಡ್ಬಿಡಬೇಕು. ಈಗ ನಾವು ಸುಟ್ಟ ಬದನೆಕಾಯಿ ತಗೊಳ್ಳೋಣ. ಅದ್ರ ಮೇಲಿಂದು ಸಿಪ್ಪೆನ ತೆಗಿಬೇಕು. ಬಿಸಿ ಇರುತ್ತೆ, ನಿಧಾನಕ್ಕೆ ತೆಕ್ಕೋಬೇಕು. ಈಗ ಎಲ್ಲ ಸಿಪ್ಪೆ ಎಲ್ಲ ತೆಗೆದಾಯಿತು. ಇದ್ರದ್ದು ತುದಿ ಕಟ್ ಮಾಡ್ತಾ ಇದ್ದೀನಿ, ಇದು ಬೇಡ. ಈಗ ಒಳಗೆ ಈ ಥರ ತೆಕ್ಕೊಂಡು ನೋಡ್ಕೋಬೇಕು, ಹುಳ ಏನೋ ಇದೆಯಾ ಅಂತ. ಕ್ಲೀನಾಗಿ ಬಿಡಿಸ್ಕೋಬೇಕು. ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ಚೆನ್ನಾಗಿ ಹಿಚ್ಕೋಣ.
ಇದನ್ನೆಲ್ಲ ಚೆನ್ನಾಗಿ ಸ್ನ್ಯಾಶ್ ಮಾಡಾಯಿತು. ಇದನ್ನು ಒಂದು ಬೌಲಿಗೆ ಹಾಕಿ ಇಟ್ಕೊಳ್ಳೋಣ. ಈಗ ನಾವು ಈರುಳ್ಳಿನ ಹೆಚ್ಕೊಳ್ಳೋಣ. ನಾನು ಈ ಥರ ಬ್ಲೆಂಡರ್ಗೆ ಹಾಕೋತಾ ಇದ್ದೀನಿ. ಇದು ನೋಡಿ ಎಷ್ಟು ಸಣ್ಣ ಪೀಸಸ್ ಆಗಿದೆ. ಇದನ್ನು ಒಂದು ತಟ್ಟೆಗೆ ಹಾಕಿ ಟ್ರಾನ್ಸ್ಫರ್ ಮಾಡ್ಕೋತೀನಿ. ಈಗ ನಾನು ಬಾಣಲೆ ಇಟ್ಕೊಂಡಿದ್ದೀನಿ. ಒಂದು ಮೂರು ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಕರಿಬೇವು. ಈಗ ಇದಕ್ಕೆ ಟೊಮೆಟೊ ಹಾಕೊಳ್ಳೋಣ. ಬೆಳ್ಳುಳ್ಳಿ, ಹಸಿಮೆಣಸು ಪೇಸ್ಟ್ ಹಾಕೋತಾ ಇದ್ದೀನಿ. ಸ್ವಲ್ಪ ಅರಿಶಿನ, ಒಂದು ಸ್ಪೂನ್ ಚಿಲ್ಲಿ ಪೌಡ್ರು. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಸುಟ್ಟು ಬದನೆಕಾಯಿ ಇದು ಹಾಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ಇದನ್ನು ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸೋಣ. ಈಗ ನೋಡಿ, ಸೈಡಲ್ಲೆಲ್ಲ ಎಣ್ಣೆ ಬಿಡ್ತಾ ಇದೆ. ಇದು ರೆಡಿಯಾಗಿದೆ. ಇದನ್ನು ಚಪಾತಿ ಜೊತೆ, ರೊಟ್ಟಿ ಜೊತೆ, ದೋಸೆ ಜೊತೆ, ಅನ್ನ ಜೊತೆನೂ ತಿನ್ನುವುದು. ನಾನು ಬದನೆಕಾಯಿ ಗೊಜ್ಜನ್ನ ಚಪಾತಿ ಜೊತೆ ಸರ್ವ್ ಮಾಡ್ತಾ ಇದ್ದೀನಿ. ನಾನು ಮಾಡಿದ ಈ ಅಡಿಗೆ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.